ಹಾಯ್ ಫ್ರೆಂಡ್ಸ್, ಇವತ್ತು ಜಿ ಕೆಗೆ ಸಂಬಂಧಿಸಿದ ಪ್ರಶ್ನೋತ್ತರ ನೋಡೋಣ ಬನ್ನಿ. ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಮೊದಲನೇ ಪ್ರಶ್ನೆ, ಹುಣಸೆಹಣ್ಣು ಯಾವ ಆಮ್ಲವನ್ನು ಹೊಂದಿರುತ್ತದೆ? ಆಪ್ಷನ್ ಎ ಅಸಿಟಿಕ್ ಆಮ್ಲ, ಆಪ್ಷನ್ ಬಿ ಟಾರ್ಟಾರಿಕ್ ಆಮ್ಲ, ಆಪ್ಷನ್ ಸಿ ಫೋಲಿಕ್ ಆಮ್ಲ, ಆಪ್ಷನ್ ಡಿ ಸಿಟ್ರಿಕ್ ಆಮ್ಲ. ಸರಿಯಾದ ಉತ್ತರ ಆಪ್ಷನ್ ಬಿ ಟಾರ್ಟಾರಿಕ್ ಆಮ್ಲ. ಎರಡನೇ ಪ್ರಶ್ನೆ, ಹಾರಲಾರದ ಪಕ್ಷಿ ಯಾವುದು? ಆಪ್ಷನ್ ಎ ಏಮು, ಆಪ್ಷನ್ ಬಿ ರಿಯಾ, ಆಪ್ಷನ್ ಸಿ ಕಿವಿ, ಆಪ್ಷನ್ ಡಿ ಮೇಲಿನ ಎಲ್ಲವೂ. ಸರಿಯಾದ ಉತ್ತರ ಮೇಲಿನ ಎಲ್ಲವೂ. ಮೂರನೇ ಪ್ರಶ್ನೆ, ಕಾಳಿಂಗ ಸರ್ಪದ ತವರೂರು ಎಂದು ಯಾವುದನ್ನು ಕರೆಯುತ್ತಾರೆ? Option A Kodagu, option B Shivamogga, option C Chikkamagaluru, option D Agumbe. ಸರಿಯಾದ ಉತ್ತರ ಆಪ್ಷನ್ ಡಿ ಆಗುಂಬೆ. ನಾಲ್ಕನೇ ಪ್ರಶ್ನೆ, ಎರೆಹುಳುಗಳು ಯಾವುದರ ಮೂಲಕ ಉಸಿರಾಡುತ್ತವೆ? ಆಪ್ಷನ್ ಎ ಬಾಯಿಯ ಮೂಲಕ, ಆಪ್ಷನ್ ಬಿ ಕಿವಿರುಗಳ ಮೂಲಕ, ಆಪ್ಷನ್ ಸಿ ಶ್ವಾಸಕೋಶದ ಮೂಲಕ, ಆಪ್ಷನ್ ಡಿ ಚರ್ಮದ ಮೂಲಕ. ಸರಿಯಾದ ಉತ್ತರ ಆಪ್ಷನ್ ಡಿ ಚರ್ಮದ ಮೂಲಕ. ಐದನೇ ಪ್ರಶ್ನೆ, ಪ್ರಪಂಚದ ಸಿಲಿಕಾನ್ ವ್ಯಾಲಿ ಎಂದು ಯಾವುದನ್ನು ಕರೆಯುತ್ತಾರೆ? ಆಪ್ಷನ್ ಎ ದಕ್ಷಿಣ America, option B Kerala, option C Bengaluru, option D Mexico. ಸರಿಯಾದ ಉತ್ತರ ಆಪ್ಷನ್ ಡಿ ಮೆಕ್ಸಿಕೋ. ಆರನೇ ಪ್ರಶ್ನೆ, ಆಮ್ಲ ಮಳೆಗೆ ಮುಖ್ಯ ಕಾರಣವೇನು? ಆಪ್ಷನ್ ಎ ಜಲಮಾಲಿನ್ಯ, ಆಪ್ಷನ್ ಬಿ ವಾಯುಮಾಲಿನ್ಯ, ಆಪ್ಷನ್ ಸಿ ನೀರಿನ ಮಾಲಿನ್ಯ, ಆಪ್ಷನ್ ಡಿ ಮೇಲಿನ ಎಲ್ಲವೂ. ಸರಿಯಾದ ಉತ್ತರ ಆಪ್ಷನ್ ಬಿ ವಾಯುಮಾಲಿನ್ಯ. ಏಳನೇ ಪ್ರಶ್ನೆ, ಕಾಲು ಮತ್ತು ಬಾಯಿ ರೋಗ ಸಾಮಾನ್ಯವಾಗಿ ಕಂಡುಬರುವುದು? ಆಪ್ಷನ್ ಎ ಜಾನುವಾರುಗಳಲ್ಲಿ, ಆಪ್ಷನ್ ಬಿ ಹಂದಿಗಳಲ್ಲಿ, ಆಪ್ಷನ್ ಸಿ ಮನುಷ್ಯರಲ್ಲಿ, ಆಪ್ಷನ್ ಡಿ ನಾಯಿ ಮತ್ತು ಬೆಕ್ಕುಗಳಲ್ಲಿ. ಸರಿಯಾದ ಉತ್ತರ ಆಪ್ಷನ್ ಎ ಜಾನುವಾರುಗಳಲ್ಲಿ.
ಎಂಟನೇ ಪ್ರಶ್ನೆ, ಇವುಗಳಲ್ಲಿ ಯಾವುದರಲ್ಲಿ ಕಬ್ಬಿಣದ ಅಂಶ ಹೆಚ್ಚಾಗಿರುತ್ತದೆ? Option A tomato, option B ಆಲೂಗೆಡ್ಡೆ, ಆಪ್ಷನ್ ಸಿ ಸಕ್ಕರೆ, ಆಪ್ಷನ್ ಡಿ ಹಾಲು. ಸರಿಯಾದ ಉತ್ತರ ಆಪ್ಷನ್ ಡಿ ಹಾಲು. ಒಂಬತ್ತನೇ ಪ್ರಶ್ನೆ, ಭಾರತದ ರಾಷ್ಟ್ರೀಯ ತರಕಾರಿ ಯಾವುದು? Option A tomato, option B ಹಾಗಲಕಾಯಿ, ಆಪ್ಷನ್ ಡಿ ಕುಂಬಳಕಾಯಿ, ಆಪ್ಷನ್ ಡಿ ಸೋರೆಕಾಯಿ. ಸರಿಯಾದ ಉತ್ತರ ಆಪ್ಷನ್ ಸಿ ಕುಂಬಳಕಾಯಿ. ಹತ್ತನೇ ಪ್ರಶ್ನೆ, ಸೌರವ್ಯೂಹದ ಚಿಕ್ಕ ಗ್ರಹ ಯಾವುದು? ಆಪ್ಷನ್ ಎ ಬುಧ ಗ್ರಹ, ಆಪ್ಷನ್ ಬಿ ಗುರುಗ್ರಹ, ಆಪ್ಷನ್ ಸಿ ಶನಿಗ್ರಹ, ಆಪ್ಷನ್ ಡಿ ಮಂಗಳ ಗ್ರಹ. ಸರಿಯಾದ ಉತ್ತರ ಆಪ್ಷನ್ ಎ ಬುಧ ಗ್ರಹ. ಇಷ್ಟು ಜಿ ಕೆಗೆ ಸಂಬಂಧಿಸಿದ ಹತ್ತು ಪ್ರಶ್ನೋತ್ತರಗಳು. ಈ ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.